ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ನಾನೂರು ಕ್ಷೇತ್ರಗಳನ್ನು ಗೆದ್ದು ಮತ್ತೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರುತ್ತೀವಿ ಅನ್ನೋ ಅತಿಯಾದ ಆತ್ಮವಿಶ್ವಾಸದಲ್ಲಿ ತೇಲಾಡ್ತಿರುವಂತಹ ಬಿ ಜೆ ಪಿ ನಾಯಕರು ದಕ್ಷಿಣ ಭಾರತದಲ್ಲಿ ಸಾಧನೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅಂತಿದೆ ರಾಷ್ಟ್ರೀಯ ಸಮೀಕ್ಷೆ. ರಾಷ್ಟ್ರೀಯ ಸಂಸ್ಥೆಯ ಸಮೀಕ್ಷೆ ಪ್ರಕಾರ ದಕ್ಷಿಣ ಭಾರತದಲ್ಲಿ ಬಿ ಜೆ ಪಿ ಅಥವಾ ಎನ್ ಡಿ ಎ ಮೈತ್ರಿಕೂಟ ಮುಗ್ಗರಿಸಿ ಬೀಳತ್ತೆ. ದಕ್ಷಿಣ ಭಾಗದ ಎರಡು ರಾಜ್ಯಗಳಲ್ಲಿ ಶೂನ್ಯ ಸಂಪಾದನೆಯನ್ನು ಮಾಡುತ್ತೆ. ಎರಡು ರಾಜ್ಯಗಳಲ್ಲಿ ಬಿ ಜೆ ಪಿ ಪಕ್ಷ ಬಿಗ್ ಝೀರೋ ಅಂತ ಹೇಳ್ತಾ ಇದೆ ರಾಷ್ಟ್ರೀಯ ಸಂಸ್ಥೆ ಲೋಕ್ಪೋಲ್. ಲೋಕ್ಪೋಲ್ ನಡೆಸಿರುವಂತಹ ಲೇಟೆಸ್ಟ್ ಸರ್ವೆನಲ್ಲಿ ಬಿ ಜೆ ಪಿ ನಾಯಕರಿಗೆ ಶಾಕ್ ಆಗುವ ರಿಪೋರ್ಟ್ ಬರ್ತಾ ಇದೆ. ನಾವು ನಾನೂರು ಕ್ಷೇತ್ರವನ್ನು ಗೆಲ್ತೀವಿ ಅಂತ ಬಿ ಜೆ ಪಿ ನಾಯಕರು ಹೇಳ್ಕೊಂಡು ತಿರುಗಾಡ್ತಾ ಇದ್ದಾರೆ. ಆದರೆ ದಕ್ಷಿಣ ಭಾರತದ ಎರಡು ರಾಜ್ಯಗಳಲ್ಲಿ ಬಿ ಜೆ ಪಿ ಪಕ್ಷ ಖಾತೆಯನ್ನೇ ತೆರೆಯೋದಕ್ಕಾಗಲ್ಲ. ಈಗಿದ್ದ ಮೇಲೆ ಅವ್ರು ಹೇಗೆ ನಾನೂರು ಕ್ಷೇತ್ರವನ್ನು ಗೆಲ್ತಾರೆ ಅಂತ ರಾಜಕೀಯ ಪಂಡಿತರು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಲೋಕ್ಪೋಲ್ ನೀಡಿರುವ ಸಮೀಕ್ಷೆಯ ಪ್ರಕಾರ ದಕ್ಷಿಣದ ಎರಡು ಪ್ರಮುಖ ರಾಜ್ಯಗಳಾದಂತಹ ತಮಿಳುನಾಡು ಮತ್ತು ಕೇರಳದಲ್ಲಿ ಬಿ ಜೆ ಪಿ ಪಕ್ಷ ಬಿಗ್ ಝೀರೋ ಆಗಿರುತ್ತೆ. ಈ ಎರಡು ರಾಜ್ಯಗಳಲ್ಲಿ ಒಂದೇ ಒಂದು ಕ್ಷೇತ್ರದಲ್ಲೂ ಬಿ ಜೆ ಪಿ ಪಕ್ಷ ಅಥವಾ ಅದರ ಮೈತ್ರಿಕೂಟ ಪಕ್ಷ ಗೆಲ್ಲೋದಕ್ಕಾಗೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದೆ. ತಮಿಳುನಾಡು ರಾಜ್ಯದಲ್ಲಿ ಒಟ್ಟು ಮೂವತ್ತೊಂಬತ್ತು ಕ್ಷೇತ್ರಗಳಿದ್ದಾವೆ. ಮೂವತ್ತೊಂಬತ್ತು ಕ್ಷೇತ್ರಗಳ ಪೈಕಿ ಮೂವತ್ತೊಂಬತ್ತು ಕ್ಷೇತ್ರದಲ್ಲೂ ಇಂಡಿಯಾ ಮೈತ್ರಿಕೂಟವೇ ಜಯಬೇರಿಯನ್ನು ಬಾರಿಸುತ್ತೆ, ಇಂಡಿಯಾ ಮೈತ್ರಿಕೂಟ ಕ್ಲೀನ್ ಸ್ವೀಪ್ ಮಾಡುತ್ತೆ ಅಂತೇಳಿ ಲೋಕ್ಪೋಲ್ ತನ್ನ ಸಮೀಕ್ಷೆಯಲ್ಲಿ ಸ್ಪಷ್ಟವಾಗಿ ತಿಳಿಸ್ತಾ ಇದೆ. ತಮಿಳುನಾಡಿನಲ್ಲಿ ಅಣ್ಣಾಮಲೈ ಅಲೆ ಇದೆ. ಅಣ್ಣಾಮಲೈ ಅಲೆಯಿಂದಾನೇ ಬಿ ಜೆ ಪಿ ಉತ್ತಮ ಸಾಧನೆ ಮಾಡುತ್ತೆ ಅಂತ ಬಿ ಜೆ ಪಿ ನಾಯಕರು ಹೇಳ್ಕೊಳ್ತಾ ಇದ್ದಾರೆ. ಆದರೆ ಲೋಕ್ಪೋಲ್ ಸಮೀಕ್ಷೆ ಪ್ರಕಾರ ತಮಿಳುನಾಡಿನಲ್ಲಿ ಬಿ ಜೆ ಪಿ ಪಕ್ಷ ಒಂದು ಕ್ಷೇತ್ರವನ್ನು ಗೆಲ್ಲೋದಕ್ಕಾಗಲ್ಲ, ಅಲ್ಲಿ ಮೂವತ್ತೊಂಬತ್ತು ಕ್ಷೇತ್ರಗಳು ಕೂಡ ಇಂಡಿಯಾ ಮೈತ್ರಿಕೂಟದ ಪಾಲಾಗತ್ತೆ ಅಂತೇಳಿ ತನ್ನ ವರದಿಯಲ್ಲಿ ತಿಳಿಸ್ತಾ ಇದೆ. ಇನ್ನು ಮತ್ತೊಂದು ಪ್ರಮುಖ ರಾಜ್ಯ ಕೇರಳದಲ್ಲೂ ಕೂಡ ಬಿ ಜೆ ಪಿ ಪಕ್ಷ ಖಾತೆಯನ್ನೇ ತೆರೆಯೋದಿಲ್ಲ. ಅಲ್ಲೂ ಕೂಡ ಇಂಡಿಯಾ ಮೈತ್ರಿಕೂಟವೇ ಇಪ್ಪತ್ತಕ್ಕೆ ಇಪ್ಪತ್ತು ಕ್ಷೇತ್ರಗಳನ್ನು ಗೆಲ್ಲತ್ತೆ. ಅಲ್ಲೂ ಕೂಡ ಬಿ ಜೆ ಪಿ ಯಾವುದೇ ಕಮಾಲ್ ಮಾಡಲಿಕ್ಕೆ ಆಗೋದಿಲ್ಲ. ಮೋದಿಯವರ ಅಲೆ ಒಂದು ಚೂರು ವರ್ಕೌಟ್ ಆಗೋದಿಲ್ಲ ಎರಡು ರಾಜ್ಯಗಳಲ್ಲಿ ಅಂತೇಳಿ ಲೋಕ್ಪೋಲ್ ಸಮೀಕ್ಷೆ ಹೇಳಿರೋದು. ನಿಜಕ್ಕೂ ಇದು ಬಿ ಜೆ ಪಿ ನಾಯಕರಿಗೆ ಮರ್ಮಾಘಾತ ಅಂತಲೇ ಹೇಳ್ಬಹುದು. ಬಿ ಜೆ ಪಿ ನಾಯಕರು ಕೇರಳಕ್ಕಿಂತ ತಮಿಳುನಾಡಿನ ಬಗ್ಗೆ ಹೆಚ್ಚು ಒಲವನ್ನು ಇಟ್ಕೊಂಡಿರೋದು. ಅಲ್ಲಿ ಕನಿಷ್ಠ ಒಂದು ಐದಾರು ಕ್ಷೇತ್ರವನ್ನು ಗೆಲ್ತೀವಿ ಅನ್ನೋ ಒಂದು ಉತ್ಸಾಹದಲ್ಲೇ ಇದ್ದಾರೆ. ಆದರೆ ಅದು ಸಾಧ್ಯವೇ ಇಲ್ಲ ಅಂತ ಲೋಕ್ಪಾಲ್ ಸಮೀಕ್ಷೆ ಹೇಳ್ತಾ ಇರೋದು. ನಿಜಕ್ಕೂ ಬಿ ಜೆ ಪಿ ಪಕ್ಷ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಾನೂರು ಕ್ಷೇತ್ರ ಗೆಲ್ಲೋದಕ್ಕಾಗತ್ತಾ? ನಾನೂರು ಕ್ಷೇತ್ರ ಗೆಲ್ಲಬೇಕು ಅಂದರೆ ದಕ್ಷಿಣ ಭಾರತದಲ್ಲಿ ಕಮ್ಮಿ ಅಂದರೂ ಒಂದು ಎಪ್ಪತ್ತರಿಂದ ಎಂಬತ್ತು ಕ್ಷೇತ್ರಗಳಲ್ಲಿ ಬಿ ಜೆ ಪಿ ಅಥವಾ ಎನ್ ಡಿ ಎ ಮೈತ್ರಿಕೂಟದ ಪಕ್ಷಗಳು ಗೆಲುವನ್ನು ಸಾಧಿಸಬೇಕು. ಆದರೆ ಲೋಕ್ಪಾಲ್ ಸಮೀಕ್ಷೆ ಪ್ರಕಾರ ಎರಡು ರಾಜ್ಯಗಳಲ್ಲಿ ಖಾತೆಯನ್ನೇ ತೆರೆಯೋದಕ್ಕಾಗೋದಿಲ್ಲ. ಕರ್ನಾಟಕದಲ್ಲೂ ಕೂಡ ಎರಡು ಸಾವಿರದ ಹತ್ತೊಂಬತ್ತರ ರೀತಿಯಲ್ಲಿ ಈ ಬಾರಿಯ ಫಲಿತಾಂಶ ಬರೋದಿಲ್ಲ. ಈ ಬಾರಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವೇ ಅತಿ ಹೆಚ್ಚು ಕ್ಷೇತ್ರಗಳನ್ನು ಗೆಲ್ಲತ್ತೆ, ಕಾಂಗ್ರೆಸ್ ಹದಿನೆಂಟು ಕ್ಷೇತ್ರಗಳಲ್ಲಿ ಗೆಲ್ಲತ್ತೆ ಅಂತ ರಿಪೋರ್ಟ್ ಕೊಡ್ತಾ ಇದೆ. ಇನ್ನು ಆಂಧ್ರ ಪ್ರದೇಶದಲ್ಲೂ ಕೂಡ ಬಿ ಜೆ ಪಿಯ ಸ್ಥಿತಿ ಅಷ್ಟು ಉತ್ತಮವಾಗಿಲ್ಲ, ತೆಲಂಗಾಣದಲ್ಲೂ ಕೂಡ ಬಿ ಜೆ ಪಿ ಸ್ಥಿತಿ ಉತ್ತಮವಾಗಿಲ್ಲ. ಈಗಿದ್ದ ಮೇಲೆ ನಾನ್ನೂರು ಕ್ಷೇತ್ರ ಹೇಗೆ ಗೆಲ್ಲೋದಕ್ಕೆ ಸಾಧ್ಯ ಅಂತ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಲೋಕ್ಪಾಲ್ ಸಂಸ್ಥೆ ನೀಡಿರುವ ಈ ಸಮೀಕ್ಷಾ ವರದಿ ನಿಜಕ್ಕೂ ಮೋದಿ ಆ್ಯಂಡ್ ಟೀಮ್ಗೆ ಬಹುದೊಡ್ಡ ಶಾಕ್ ಅಂತಾನೆ ಹೇಳಬಹುದು.